ಬಂಧುಗಳೇ, ತುಂಬು ಹೃದಯದ ನಮಸ್ಕಾರಗಳು. ನೋಡಿ, ಶಿವರಾತ್ರಿಯಾಗಿ ಎಷ್ಟು ದಿನ ಕಳೆದೋಗಿದೆ, ಆದ್ರೂ ನೋಡಿ ಎಲ್ಲ ಕಿತ್ಕೊಂಡ್ಬಿಟ್ಟಿದಿರಲ್ಲ, ಅರ್ಧೋಗಿದೆ, ಪರ್ದೋಗಿದೆ, ಅರ್ಧೋಗಿದೆ, ಕಿತ್ತೋಗಿದೆ. ಅಂಥದ್ರಲ್ಲಿ ಮಾದೇಶ್ವರನ ಭಾವಚಿತ್ರ ಒಂದ್ ಕಡೆ ಅರ್ಧ ಹೋಳಾಗಿದೆ. ಅರ್ಧ ಹೋಳಾಗಿ ಅಧಿಕಾರಿಗಳು ಬೇಜವಾಬ್ದಾರಿ ಅನ್ನೋದು ಇದೇನೆ, ಗೊತ್ತಾಗಲ್ವಾ? ಈಗ ಅವ್ರದೇ ಒಂದು ಹುಟ್ಟು ಹಬ್ಬದ ಶುಭಾಶಯಗಳು ಒಂದು ಟ್ಯಾಚ್ ನಿಲ್ಲಿಸಿದ್ರೆ ಆ ಟ್ಯಾಚ್ನ ಏನ್ ಮಾಡ್ಬೇಕು, ಹೆಂಗ್ ಮಾಡ್ಬೇಕು ಅಂತ ತಕ್ಷಣ ತೆರವುಗೊಳಿಸ್ತಾರೆ. ಇಡೀ ಮಲೆ ಮಹದೇಶ್ವರ ಸ್ವಾಮಿ ಅವ್ರದ್ದು ನೋಡಿ ಇಲ್ಲೆಲ್ಲ ಅರ್ಧೋಗಿ ಕಿತ್ತೋಗಿ ಬಿದ್ದಿದೆ. ಇದು ಎಲ್ಲಿದೆ? ಮಲೆ ಮಹದೇಶ್ವರನ ಬೆಟ್ಟದಲ್ಲಿ. ಅದುವೇ ಒಂದು ಏನು ಆಫೀಸ್ ಇದೆ, ಆಫೀಸ್ ಮುಂಭಾಗನೇ ಅದು ಸೆಂಟ್ರು, ಜಡೇಕಲ್ಗೂ ಮತ್ತೆ ಮಲೆ ಮಹದೇಶ್ವರ ಟೆಂಪಲ್ಗೂ ಸೆಂಟ್ರಲ್ಲಿ ಈ ದೇವರಿಗೆ ಕೊಡುವ ಗೌರವನ ಇದು, ಇದೇನಾ ಬೆಲೆನಾ ಇವರು? ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಹಕರಿಸಿ. ಧನ್ಯವಾದಗಳು. ನೋಡಿ, ಎಲ್ಲ ಕಿತ್ತೋಗಿದೆ, ಕಿತ್ತೋಗಿ ಹರಿದೋಗಿ ಪರ್ದೋಗಿ ನೋಡಿ. ಹ್ಮ್ ಉಗೇ ಮದಪ್ಪ ನೋಡಿ. ನೋಡಿ ಬಂಧುಗಳೇ, ದಯವಿಟ್ಟು ಸಹಕರಿಸಿ. ಕೋಟಿ ಕೋಟಿ ಗಟ್ಟಲೆ ಕೋಟಿ ಒಡೆಯ ಮಹದೇಶ್ವರ ಅಂತ ಹೆಗ್ಗಳಿಕೆ ತಗಳಿಕೆ ಮತ್ತೆ ದೊಡ್ಡ ದೊಡ್ಡ ಇದನ್ನ ಮಾತ್ರ ಹಾಕೋತೀರ ಪೋಜ್ಗಳನ್ನ. ಆಮೇಲೆ ಏನು ಹುಂಡಿ ಎಣಿಕೆ ಮಾಡ್ತೀರಾ, ಅದಕ್ಕೆ ಅಷ್ಟೊಂದು ಜವಾಬ್ದಾರಿ ಇರೋದು ಮಲೆ ಮಹದೇಶ್ವರ ಸ್ವಾಮಿ. ನಿಮಗೆ ಅನ್ನ, ಕಾಸು, ಹಣ ಮತ್ತೆ ಈ ಒಂದು ಭೂಲೋಕದ ಒಡೆಯ ಐಶ್ವರ್ಯ ಎಲ್ಲ ಕೊಡುವಂತ ಮಲೆ ಮಹದೇಶ್ವರ. ಈ ಮಲೆ ಮಹದೇಶ್ವರನ ಒಂದು ಟ್ಯಾಚು ಈ ರೀತಿ ಶಿವರಾತ್ರಿನಲ್ಲಿ ಎಷ್ಟು ಜನ ತಿರುಗಾಡ್ತಿರಲ್ಲಿ? ಹ ನಿಮ್ಗೆ ಏನು ಜವಾಬ್ದಾರಿ ಬೇಡವಾ? ಹ ಜವಾಬ್ದಾರಿಯುತವಾಗಿ ಇದನ್ನ ತೆರವುಗೊಳಿಸಿ. ಧನ್ಯವಾದಗಳು. ನಾನು ಕಳೆದ ಸಾರಿ ಒಂದು ವಿಡಿಯೋ ಹಾಕಿದ್ದೆ ಆನೆ ತಲೆ ದಿಂಬ್ದು. ಮಲೆ ಮಹದೇಶ್ವರ ಸ್ವಾಮಿಗೆ ಹಣಕ್ಕಿರೋ ಬೆಲೆ ಮಲೆ ಮಹದೇಶ್ವರ ಸ್ವಾಮಿ ಅವ್ರಿಗಿಲ್ಲ ಅಂತ. ನಾವು ಸ್ಥಳೀಕರೇ, ಇಲ್ಲಿ ಅವರೇ. ಹ ಇಲ್ಲ, ಹಣಕ್ಕಿರೋ ಬೆಲೆ ಮಲೆ ಮಹದೇಶ್ವರ ಸ್ವಾಮಿ ಅವ್ರಿಗಿಲ್ಲ. ನೋಡಿ, ಈ ಕಡೆನೇ ದೇವಸ್ಥಾನ ಇದು, ಹರಳೆ ಮರದ ಹತ್ರ. ಶಿವರಾತ್ರಿಯಾಗಿ ಎಷ್ಟು ದಿನಗಳಾಗಿದೆ. ಹ ನಿಮ್ಮ ಒಂದು ಭಾವಚಿತ್ರಗಳನ್ನ ಹಾಕೊಂಡು ಈ ರೀತಿ ಆದಾಗ ನೀವು ಹಾಗೆ ಬಿಟ್ಕೋತೀರಾ? ಹುಟ್ಟುಹಬ್ಬದ ಶುಭಾಶಯಗಳು ಇನ್ನೊಂದು ಇನ್ನೊಂದು ಮಾಡಿದಾಗ. ಹ ಇವತ್ತು ಡೇಟ್ ಎಷ್ಟು? ಹದಿನೆಂಟು, ಹದಿನೆಂಟು ಆಗಿದೆ ಇವತ್ತು. ಹ್ಮ್ ಶಿವರಾತ್ರಿ ಆಗಿ ಎಷ್ಟು ದಿನಗಳು ಕಳೆದ.